ಫ್ರಂಟ್ ಬ್ರೇಕ್ ನೋಡಿ, ಫ್ರಂಟ್ ಬೇಕು. ಹ್ಯಾಂಡ್ಲು ಹೈಟ್ ಒಂಚೂರು ಕಮ್ಮಿ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ. ಬೇಕಾದ್ರೆ ಹಿಂಗೆ ಟರ್ನ್ ಮಾಡ್ಬೋದು ಹಿಂಗೆ.
Five four.
Five four Keshava. ಮಚ್ಚ, ನಮ್ಮ ಡೇಟ್ ಆಫ್ ಬರ್ತ್ ಹುಡ್ಕಕ್ಕೆ ಹೋದ್ರೆ ಸಿಗ್ತಾನೆ ಇಲ್ವಲ್ಲೋ.
A few moments later.
So test ಡ್ರೈವ್ಗೆ base variant ಗಾಡಿ ಬಂದಿದೆ. ಇದು ಬೇಸ್ ವೇರಿಯಂಟ್ ಅಲ್ಲ, ಏನು ಕಾಜಾ ಬ್ರೌನ್ ಅಂತ ಗಾಡಿ. ನೀವು ನೋಡ್ಬೋದು, four fifty two C C engine, forty B H P ಇದೆ. ಸೊ ಇವಾಗ ಟೆಸ್ಟ್ ಡ್ರೈವ್ಗೆ ಹೋಗಿ ಬರ್ತೀನಿ. ರೇವ್ ಮಾಡಿ ನೋಡಿ. ಸೊ ರೇವ್ ಸೈಡು ತುಂಬ ಡಿಫ್ರೆಂಟ್ ಆಗಿದೆ. ಸೈಲೆನ್ಸರು ತುಂಬ ಸ್ಲೀಕಾಗಿ ಕೊಟ್ಟು ಮೋನೋ ಕಾಲ್ ಕೊಟ್ಟಿದ್ದಾರೆ. It is good. ಬೆಂಡಾಗಿ ಡೈರೆಕ್ಟಾಗಿ ಕುತ್ಕೋಬೋದು, ನಮ್ಮ ಗಾಡಿಗಳ ಥರ ಅಲ್ಲ. ಮತ್ತು ಸ್ಪೀಡೋಮೀಟ್ರು ಕೂಡ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಆಮೇಲೆ ಗೂಗಲ್ ಮ್ಯಾಪು ಅದೆಲ್ಲ ಆ್ಯಂಡ್ ಶೋಮಾ ಶಾಕ್ಸ್ ಎಲ್ಲ ಇದೆ. ಬನ್ನಿ, let's go and come. ಓಡುತ್ತೀನಿ. So ನೀವು ನೋಡ್ಬೋದು, ಬ್ರೇಕಿಂಗು ಬ್ರೇಕಿಂಗ್ ಬ್ರೇಕಿಂಗು ಕರೆಕ್ಟಾಗಿದೆ, ಪರವಾಗಿಲ್ಲ. ಸೊ ನಿಮಗೆ ನೋಡ್ತಾ ಇದ್ದರೆ ತುಂಬ ಈಸಿಯಾಗಿ ಹ್ಯಾಂಡ್ಲ್ ಮಾಡ್ಬೋದು ಗಾಡಿನ. ಇಲ್ಲ, ತುಂಬ ಸ್ಲೀಕ್ ಡಿಸೈನ್ ಇದೆ ನೋಡಿ. ಈ ಡಿಸೈನ್ ಎಷ್ಟು ಸ್ಲೀಕ್ ಆಗಿದೆ ಆ್ಯಂಡ್ ಥರ ಡಿಫ್ರೆಂಟ್ ಆಗಿದೆ ಅದು ಗಾಡಿ ಮಾತ್ರ. ಆ್ಯಂಡ್ it's good, ಚೆನ್ನಾಗಿ ಎತ್ಕೋತಾ ಇದೆ ಗಾಡಿ. ನಮ್ಮ ಆಟೋದವ್ರು ಬಿಡಿ. ಸೊ ನಿಮಗೆ ಸ್ಪೀಡೋಮೀಟ್ರಲ್ಲಿ ಎಲ್ಲ ಡಿಜಿಟಲ್ಲು ಚೆನ್ನಾಗಿದೆ. ಟೈಮ್ ತೋರಿಸ್ತಾ ಇದೆ, ಡಿಗ್ರಿ ತೋರಿಸ್ತಾ ಇದೆ, ಮತ್ತು ತರ್ಟಿ ಸೆವೆನ್ ಕಿಲೋಮೀಟ್ರ್ ಓಡಿದೆ ಅಂತ ತೋರಿಸ್ತಾ ಇದೆ. ಬ್ರೇಕಿಂಗು ಅಷ್ಟೇ. ಬ್ರೇಕಿಂಗ್ ನೋಡೋಣ ಇರಿ.
ಫ್ರಂಟ್ ಬ್ರೇಕ್ ನೋಡಿ, ಫ್ರಂಟ್ ಬ್ರೇಕು ಚೆನ್ನಾಗಿದೆ. ಬ್ಯಾಕ್ ಬ್ರೇಕ್ ಹಿಡಿತೀನಿ ಇವಾಗ ನೋಡಿ. ಓಕೆ, ಪರವಾಗಿಲ್ಲ. ಇದಕ್ಕೆ ಹೋಲ್ಸ್ಕೊಂಡ್ರೆ, ಯಾವುದಕ್ಕೆ ನಮ್ಮ ಹಿಮಾಲಯನ್ಗೆಲ್ಲ ಹೋಲ್ಸ್ಕೊಂಡ್ರೆ ಆ್ಯಕ್ಚುಲಿ ಬ್ರೇಕಿಂಗ್ ತುಂಬ ಚೆನ್ನಾಗಿದೆ. ಬಟ್ ಒಂದೇನು ಅಂದರೆ, ಈ ನೋಡಿ, ಈ ಮಿರರ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಬಟ್ ಈ ಅಡ್ಜಸ್ಟ್ಮೆಂಟ್ ಮಿರರಿಂದ ಏನು ಹಿಂದಗಡೆ ಏನು ಏನು ಆಗ್ತಿದೆ ಏನು ಅಂತಲೂ ಕಾಣಿಸ್ತಾ ಇಲ್ಲ. ಈ this mirror is fine, okay. And the handle ಅಗಲ ಕೂಡ ಕರೆಕ್ಟಾಗಿದೆ. ಆ್ಯಕ್ಚುಲಿ ಎಷ್ಟೋ ಈಗ ನಮ್ಮಂಥ ಬಾಡಿ ಅಗಲ ಇರೋರಿಗೆ ಹ್ಯಾಂಡ್ಲು ಅಗಲ ಆಗುತ್ತೆ, ಯಾಕೆಂದರೆ ನಮ್ಮ ಕೈಗಳು ಅಗಲ ಇರುತ್ತಲ್ಲ. ಎತ್ಕೊಳ್ತಾ ಇದೆ, ಸಾಕಾದಾಗ ಎತ್ಕೊಳ್ತಾ ಇದೆ ಗಾಡಿ. ಹ್ಯಾಂಡ್ಲು ಹೈಟ್ ಒಂಚೂರು ಕಮ್ಮಿ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ. ಮೋಸ್ಟ್ಲಿ ಜುಗಾಡ್ ಬರ್ತದೆ, ಇನ್ಕ್ರೀಸ್ ಎಲ್ಲ ಮಾಡಿಕೊಂಡು ಮಾಡ್ಕೋಬೋದು. ಇನ್ನು ಸ್ವಲ್ಪ ಈ ಹೈಟ್ ಇದ್ದಿದ್ರೆ ಹ್ಯಾಂಡ್ಲು ಚೆನ್ನಾಗಿರೋದು. ಬಟ್ ಮ್ಯಾಟ್ ಫಿನಿಶು ಚೆನ್ನಾಗಿದೆ. ಆ್ಯಂಡ್ ಗೇರ್ ಅಪ್ಲೈ ಕೂಡ ಸ್ಮೂತಾಗಿದೆ. ಸ್ಟಾರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಆಫ್ ಬಟನು, ಇದು ಆನು, ಇದು start. It's good. Turning radius okay, not bad. ಈಗ ನಿಂತ್ಕೊಂಡ್ರೆ ಓಕೆ, ನಿಂತ್ಕೋಬೋದು. ಕಾಲು ನೀವೆಲ್ಲ ನೋಡ್ಕೋಬೋದು ಇಲ್ಲಿ. Not ಬ್ಯಾಡಾ, not bad, not bad.
ಸೊ it's good, ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಏನು ಹೇಳೋದು ಅಂದರೆ ತುಂಬ ಸ್ಲೀಕ್ ಆಗಿದೆ ಡಿಸೈನ್. ನನಗಂತೂ ಸಕ್ಕತ್ ಇಷ್ಟ ಆಯಿತು. ಆ ವೇರಿಯೇಷನ್ಸು ಅಷ್ಟೇ, ಮೂವ್ಮೆಂಟು ಇದು ಮಾಡ್ತಾ ಇರ್ಬೋದು. ಇದೆಲ್ಲ ನೋಡಿ ಹೆಂಗೆ ಬೇಕಾದ್ರೆ ಹಿಂಗೆ ಟರ್ನ್ ಮಾಡ್ಬೋದು ಹಿಂಗೆ. ಫೋರ್ತ್ ಗೇರಲ್ಲೂ ಎತ್ಕೋತಾ ಇದೆ, ಪರವಾಗಿಲ್ಲ. ಬ್ರೇಕಿಂಗ್ ಸಿಸ್ಟಮ್ ಎಲ್ಲ ಚೆನ್ನಾಗೇ ಇದೆ. ಬಟ್ ಏನಂತಂದರೆ ಸ್ಟ್ಯಾಂಡ್ ತುಂಬ ಸ್ಲೀಕ್ ಡಿಸೈನ್ ಮಾಡಿದ್ದಾರೆ. ಯಾಕೆಂದರೆ ಹತ್ತಕ್ಕೋಸ್ಕರ ಈಸಿ ಆಗಲಿ ಅಂತ ತುಂಬ ಸ್ಲೀಕ್ ಡಿಸೈನ್ ಮಾಡಿದ್ದಾರೆ. ಈಗ ನೋಡಿ, ಹಿಂಗೆ ಈಸಿಯಾಗಿ ನಾವು ಹಿಂಗೆ ಕಾಲು ಹಾಕ್ಬೋದು. ಗುಡ್ ಲಿಕ್ವಿಡ್ ಕೂಲ್ ಇಂಜಿನು ಮತ್ತು ಫ್ರಂಟು ಎಲ್ಲ ಹೈಟ್ ಎಲ್ಲ ಸಖತ್ತಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. Let's see, ನಮ್ಮ ಕೇಶವ ಗಾಡಿ ತೊಗೊಂಡ್ಮೇಲೆ ಒಂದ್ಸತಿ ಆಫ್ ರೋಡ್ಗೆ ಹೋಗಿ ಬರೋಣ ಅಲ್ಲ ಮಗ? ಹಾಂ, ಆಫ್ ರೋಡ್ಗೆ ಹೋಗಿ ಬರೋಣ. So thank you sir. So seat height ಇನ್ನೂ ಒಂದು ಸ್ವಲ್ಪ ಕುಳ್ಳೋದು ಮಾಡಬೇಕು ಅವನಿಗೆ. <laughs> ಸೊ ಈಗ ಬುಕ್ಕಿಂಗ್ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಅಲ್ಲಿ ತನಕ ಬಾಯ್.
ಕಾಲೇಜ್
ಹ್ಞೂ ಕೇಶವ, ಹತ್ತು ಕೂತ್ಕೋ ನಿಮಿಷ, ಹತ್ತು ಕೂತ್ಕೊಳ್ಳೋ. ಕೊಡಿಲಿ ಕೊಡಿಲಿ ಇದು.
ಬಿಡಪ್ಪ, ಆಯ್ತು. ಅದು ಅದ್ರದ್ದು ಐತೋ ವಿಡಿಯೋನೇ
ಸೊ ಇವನು ಕಾಲು ಕರೆಕ್ಟಾಗಿ ಎಟಕಿಸ್ತಾ ಇದೆ. ಅದೇ ಇನ್ನು ಇದು ಇದು ಮಾಡೋದು ಆಗುತ್ತಲ್ಲ.
ಬೂಟ್ ಹಾಕೊಂಡ್ರೆ ಇದೇ ಗಾಡಿ ಓಡಿಸುತ್ತೆ ನಾನು.
ಹಾಂ, ಬೂಟ್ ಹಾಕೊಂಡು ಓಡಿಸ್ಬೋದಲ್ವಾ? ನೋಡಿ, ನಿನ್ನ ಹೈಟ್ ಎಷ್ಟು?
Five four
Five four Keshava. Five four ಇರೋರಿಗೆ without shoe ಈ ಥರ ಆಗುತ್ತೆ.
five four five
ಸೊ ನೋಡಿ,
ಟಿಪ್ಟು ಆಗುತ್ತೆ ಅಷ್ಟೇ.
ಹಾಂ, ಟಿಪ್ ಅಷ್ಟೇ ಟಚ್ ಮಾಡೋಕ್ಕಾಗೋದು. ಆ್ಯಕ್ಚುಲಿ ಫೈ ಸಿಕ್ಸ್ ಮೇಲೆ ಫೈವ್ ಸೆವೆನ್.
ಸೆವೆನ್ ಫೈವ್ ಸೆವೆನ್ ಮೇಲೆ ಸ್ವಲ್ಪ ನಿಮಗೆ ಈಗ ಹಾಫ್ ಟಚ್ ಆಗುತ್ತೆ ಅಷ್ಟೇ.
ಹಾಂ,
ಫೈವ್ ಏಯ್ಟ್ ಫೈವ್ ನೈನ್ ಮೇಲೆ ನಿಮಗೆ ಎರಡು ಫ್ಲಾಟ್ ಆಗುತ್ತೆ. ಫೈವ್ ಟೆನ್
ನಮಗೆಲ್ಲ ಫ್ಲ್ಯಾಟ್ ಆಯ್ತದೆ, ನಮಗೆಲ್ಲ ಫ್ಲ್ಯಾಟ್ ಆಗುತ್ತೆ. ಹಾಂ ಹೌದು, ನನ್ನ ವೆಯ್ಟ್ ಇರೋದಕ್ಕೆ ಒಂದು ಸ್ವಲ್ಪ ಗಾಡಿ ಕೆಳಗಡೆ ಹೋಗುತ್ತೆ.
ಗಾಡಿ ಕೆಳಗಡೆ ಹೋಗುತ್ತೆ.
ಹೌದು. ಹ್ಞೂ, ಆ್ಯಕ್ಚುಲಿ ಚೆನ್ನಾಗಿದೆ ಕಣ ಕೇಶವ, ಅಕ್ಕ ಸಖತ್ತಾಗಿದೆ.
ಫೋಟೋ ತೆಗಿಯೋ ಮೊಬೈಲ್ ನೋಡ್ತಾ ಇದ್ದೆ ಅಲ್ಲ ಅವನು.
ನಾನು ಅವ್ನು ನನ್ನ ಮೊಬೈಲ್ ಕೊಟ್ಟೆ, ನಿನ್ ಕೊಟ್ಟೆ ಅವ್ನು.
ಇವನು ಸ್ನ್ಯಾಪ್ಚಾಟ್ ಶೂರ ಬೇರೆ, ಬೆಳಗ್ಗೆ ಮೂರು ಮೂರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಸ್ನ್ಯಾಪ್ ಹಾಕ್ತಾನೆ. ಸೊ ಗುಡ್, ಎಲ್ಲ ಎಲ್ ಇ ಡಿ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಗುಡ್ ನೋಡಿ. ಸೊ ಫೈವ್ ಫೋರ್ ಇರೋ ಗಾಡಿ ತಗೋಬೋದಾ ಅಂತ ನನ್ನ ಕೇಳಿದ್ರೆ ಆ್ಯಕ್ಚುಲಿ ತಗೋಬೋದು. ಶೂ ಹಾಕ್ಕೊಂಡ್ರೆ ನೀಟಾಗಿ ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಶೂ ಹಾಕ್ಕೊಂಡೆಲ್ಲ ಆರಾಮ್ಸೆ ಗಾಡಿ ಓಡಿಸ್ಬೋದು. ಬೆಸ್ಟ್ ಪಾರ್ಟ್ ಏನು ಗೊತ್ತಾ, ರಾಯಲ್ ಎನ್ಫೀಲ್ಡ್ ಮಾಡಿರೋ ಬೆಸ್ಟ್ ಪಾರ್ಟ್ ಏನಂದರೆ ಸ್ಟ್ಯಾಂಡ್ನ ಕ್ರಾಸಾಗಿ ಕೊಟ್ಟಿರೋದು. ಬೇರೆ ಗಾಡಿಗಳೆಲ್ಲ ಸ್ಟ್ರೈಟಾಗಿ ಕೊಟ್ಟಿರ್ತಾರೆ, ಹತ್ತಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ ಇವನು, ನೀನು ಎಷ್ಟಿದೆಯೋ? Five point nine.
ಎಷ್ಟಿದ್ಯಾ?
So five ನೈನ್ಗೆ ಕರೆಕ್ಟಾಗಿ ನೋಡಿ, ಫೈವ್ ನೈನ್ಗೆ ಎಷ್ಟು ಕರೆಕ್ಟಾಗಿ ಕೂತ್ಕೊತಾ ಇದೆ. ಗುಡ್. ಆ್ಯಕ್ಚುಲಿ ಫೈವ್ ನೈನ್ಗೆ ಸಖತ್ತಾಗಿದೆ, super. So Keshav, once again congratulations. ಆದಷ್ಟು ಬೇಗ ಬರಲಿ. ಎರಡು ಸಾವಿರದ ಇಪ್ಪತ್ತಕ್ಕೆ ಇಪ್ಪತ್ತ್ನಾಲ್ಕಕ್ಕೆ ನಮ್ಮ ಗ್ರೂಪಿಗೆ ಇನ್ನೊಂದು ಹೊಸ ಗಾಡಿ ಬಂತು.
ಎ ಡಿ ವಿ ಆ್ಯಡ್ ಆಗುತ್ತೆ.
ಸೊ ಅಡ್ವೆಂಚರ್ ಗಾಡಿಗಳೆಲ್ಲ ಆಗ್ಬಿಟ್ಟು. ಸೊ ಅವನು ಇವಾಗ ಇನ್ನೊಂದು ಸ್ವಲ್ಪ ದಿನದಲ್ಲೇ ಬುಕ್ ಮಾಡ್ತಾನೆ. ಬುಕ್ ಮಾಡ್ತೀಯ ಬಿಡು, ಗೊತ್ತಾಯಿತು. All is well. So ಸಿಗ್ತೀನಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all.